ಎಲ್ಲರಿಗೂ ನಮಸ್ಕಾರ. The deep ಡೈವ್ಗೆ ಸ್ವಾಗತ. ಇವತ್ತು ನಾವು ಬೌದ್ಧ ಧರ್ಮದ ಒಂದು ಬಹಳ ಆಳವಾದ, ಆದರೆ ತುಂಬಾ ಸಂಕ್ಷಿಪ್ತವಾದ ಬೋಧನೆಯ ಬಗ್ಗೆ ಮಾತಾಡೋಣ.
ಹೌದು, ಇದರ ಹೆಸರು ಬಾಹಿಯ ಸುತ್ತ.
ಬಾಹ್ಯ ಸುತ್ತ. ಇದನ್ನ ಕೆಲವರು ದುಃಖ ನಿವಾರಣೆಗೆ ಇರುವ ಒಂದು ಶಾರ್ಟ್ಕಟ್ ಅಂತಲೂ ಕರೀತಾರೆ. ಯಾಕೆಂದ್ರೆ ಬುದ್ಧ ಇದನ್ನ ಕೆಲವೇ ಸಾಲುಗಳಲ್ಲಿ ಹೇಳಿದ್ದಾರೆ.
ನಿಜ, ಇದು ಕೇವಲ ತತ್ವಜ್ಞಾನ ಅಲ್ಲ, ಇದೊಂದು ಆ ಪ್ರತಿ ಕ್ಷಣವೂ ನಾವು ಅಭ್ಯಾಸ ಮಾಡಬ ಮಾಡಬಹುದಾದ ಒಂದು ಪ್ರಾಯೋಗಿಕ ವಿಧಾನ.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ ಆ, ಕೆಲವೇ ಸಾಲುಗಳ ಆಳವನ್ನ ಅರ್ಥ ಮಾಡ್ಕೊಳ್ಳೋದು.
ಹೌದು, ಅಂದ್ರೆ ನಮ್ಮ ಪ್ರಜ್ಞೆ, ಅಂದ್ರೆ ಕಾನ್ಷಿಯಸ್ನೆಸ್, ಒಂದು ಅನುಭವವನ್ನು ಹೇಗೆ ಗ್ರಹಿಸುತ್ತೆ ಅಂತ ನೋಡಿದ್ರೆ ಅದರಲ್ಲಿ ನಾಲ್ಕು ಹಂತಗಳಿವೆ.
ನಾಲ್ಕು ಹಂತಗಳು.
ಹ್ಮ್ ಗಮನ, ಲಕ್ಷ್ಯ, ವೀಕ್ಷಣೆ ಮತ್ತು ಅರಿವು. ಸಾಮಾನ್ಯವಾಗಿ ನಮ್ಮ ಮನಸ್ಸು ಮೊದಲ ಎರಡು ಹಂತದಲ್ಲೇ ಸಿಕ್ಕಾಕೊಳ್ಳುತ್ತೆ.
ಓ, ಇದು ಇಂಟ್ರೆಸ್ಟಿಂಗ್ ಆಗಿದೆ. ಈ ಸುತ್ತ ಆಚೆಗೆ ಹೋಗೋ ದಾರಿ ಅಂತ ತೋರಿಸುತ್ತೆ ಹಾಗಾದ್ರೆ.
ನಿಖರವಾಗಿ.
ಹಾಗಾದ್ರೆ ನೇರವಾಗಿ ಆ ಮೂಲ ಪಾಲಿ ಪಠ್ಯಕ್ಕೆ ಬರೋಣ. ಅದೇನ್ ಹೇಳುತ್ತೆ? ನಾನು ಅದನ್ನು ಓದ್ತೀನಿ.
ಖಂಡಿತ.
ತಸ್ಮಾತ್ ತೇಹ ಬಾಹ್ಯ ಏವಂ ಸಿಖ್ಯತಬ್ಬಂ Diṭṭhe diṭṭhamattaṁ ಭವಿಷ್ಯತಿ, Sute sutamattaṁ ಭವಿಷ್ಯತಿ, ಮೂಟೆ mutamattaṁ ಭವಿಷ್ಯತಿ, Viññāte viññātamattaṁ ಭವಿಷ್ಯತಿ ಇತಿ. ಇದು ಕೇಳೋಕೆ ತುಂಬಾ ಕಾವ್ಯಾತ್ಮಕವಾಗಿದೆ.
ಹೌದು, ಇದರ ಸರಳ ಕನ್ನಡ ಅನುವಾದ ಹೀಗಿದೆ: ಕಂಡದ್ದರಲ್ಲಿ ಕಂಡದ್ದು ಮಾತ್ರ ಇರ್ಲಿ.
ಕಂಡದ್ದರಲ್ಲಿ ಕಂಡದ್ದು ಮಾತ್ರ ಇರಲಿ.
ಕೇಳಿದ್ದರಲ್ಲಿ ಕೇಳಿದ್ದು ಮಾತ್ರ ಇರ್ಲಿ. ಹಾಗೆಯೇ ವಾಸನೆ, ರುಚಿ, ಸ್ಪರ್ಶ, ಅಂದ್ರೆ ಗ್ರಹಿಸಿದ್ದರಲ್ಲಿ ಗ್ರಹಿಸಿದ್ದು ಮಾತ್ರ ಇರ್ಲಿ.
ಮತ್ತು ಕೊನೆಯದಾಗಿ?
ಆ ತಿಳಿದುಕೊಂಡದ್ದರಲ್ಲಿ, ಅಂದ್ರೆ ಮನಸ್ಸಿನ ಆಲೋಚನೆಗಳಲ್ಲಿ ತಿಳಿದುಕೊಂಡದ್ದು ಮಾತ್ರ ಇರ್ಲಿ.
ಒಂದು ನಿಮಿಷ, ಕಂಡದ್ದರಲ್ಲಿ ಕಂಡದ್ದು ಮಾತ್ರ ಇರಲಿ ಅಂದ್ರೆ ಇದು ಕೇಳೋಕೆ ತುಂಬಾ ಸರಳವಾಗಿ ಕಾಣುತ್ತೆ. ಆದ್ರೆ ಇದರಲ್ಲಿ ಅಂತ ವಿಶೇಷ ಏನಿದೆ? ನಾವು ಅದನ್ನ ತಾನೇ ಮಾಡೋದು.
ಇಲ್ಲ, ಖಂಡಿತ ಇಲ್ಲ. ನಾವದನ್ನ ಮಾಡೋದೇ ಇಲ್ಲ.
ಹೌದಾ?
ಹೇಗೆ ಅಂದ್ರೆ, ಈಗ ನೀವು ರಸ್ತೆಯಲ್ಲಿ ಒಂದು ಕೆಂಪು ಕಾರನ್ನು ನೋಡ್ತೀರಿ ಅನ್ಕೊಳ್ಳಿ.
ಹ್ಮ್.
ನಿಮ್ಮ ಕಣ್ಣಿಗೆ ಬಿದ್ದಿದ್ದು ಏನು?
ಹ್ಮ್.
ಬರೀ ಬಣ್ಣ ಮತ್ತು ಆಕಾರ. ಅದು ಕಂಡದ್ದು. ಅದೇ ನಮ್ಮ ಮನಸ್ಸು ಅಲ್ಲಿಗೆ ನಿಲ್ಲಿಸುತ್ತಾ? ಇಲ್ಲ. ತಕ್ಷಣ ಓಹ್, ಇದು ಫೆರಾರಿ, ಎಷ್ಟು ದುಬಾರಿ, ನನ್ನತ್ರ ಇದಿದ್ರೆ.
ನನ್ನ ಸ್ನೇಹಿತನ ಕಾರಿಗಿಂತ ಚೆನ್ನಾಗಿದೆ ಅಂತ ಒಂದು ಕಥೆ ಶುರುವಾಗ್ಬಿಡುತ್ತೆ.
ಹೌದು, ಆ ವಸ್ತುವಿನ ಮೇಲೆ ನಮ್ಮ ಇಷ್ಟ, ಕಷ್ಟ, ನೆನಪು, ಆಸೆ ಎಲ್ಲವನ್ನೂ ಹಾಕ್ಬಿಡ್ತೀವಿ.
ಅಂದ್ರೆ ನೀವು ಹೇಳಿದ ಆ ನಾಲ್ಕು ಹಂತಗಳಲ್ಲಿ ನಾವು ಬರೀ ಗಮನ, ಫೋಕಸ್ ಮಾತ್ರ ಕೊಡಲ್ಲ, ಅದರ ಮೇಲೆ ಲಕ್ಷ್ಯ, ಅಟೆನ್ಷನ್ ಕೊಟ್ಟು ಅದಕ್ಕೊಂದು ಲೇಬಲ್ ಅಂಟಿಸ್ತೀವಿ.
ನಿಖರವಾಗಿ. ಕಂಡದ್ದು ಮಾತ್ರ ಇರ್ಲಿ ಅಂದ್ರೆ ಆ ಕಥೆ ಕಟ್ಟೋ ಪ್ರಕ್ರಿಯೆಯನ್ನೇ ನಿಲ್ಲಿಸೋದು. ಕಣ್ಣಿಗೆ ಬಿದ್ದ ಬಣ್ಣ ಮತ್ತು ಆಕಾರವನ್ನು ಕೇವಲ ಬಣ್ಣ ಮತ್ತು ಆಕಾರವಾಗಿ ನೋಡುವುದು.
ಯಾವುದೇ ನಿರ್ಣಯ, ಯಾವುದೇ ಕಥೆ ಇಲ್ಲದೆ.
ಹೌದು, ಅನುಭವವನ್ನು ಇದ್ದ ಹಾಗೆ ಸ್ವೀಕರಿಸೋದು.
ಓಕೆ, ಹಾಗಾದ್ರೆ ಇದರ ತಿರುಳಿಷ್ಟೇ: ಅನುಭವಿಸಿ, ಆದರೆ ಅದಕ್ಕೆ ಕಥೆ ಕಟ್ಟಬೇಡಿ. ಇದು ಮೊದಲ ಹೆಜ್ಜೆ. ಸರಿ, ಈ ರೀತಿ ಮಾಡಿದ್ರೆ ಏನಾಗುತ್ತೆ? ಇಲ್ಲಿಂದ ವಿಷಯ ನಿಜವಾಗ್ಲೂ ಗಂಭೀರವಾಗುತ್ತೆ.
ಹ್ಮ್.
ಪಠ್ಯದ ಮುಂದಿನ ಭಾಗ ನನ್ನನ್ನು ಸ್ವಲ್ಪ ಗೊಂದಲಕ್ಕೀಡು ಮಾಡಿದೆ. ಅದು ಹೀಗಿದೆ: ತತೋತ್ವಂ ಬಾಹ್ಯ ನ ತೇನ ನ ತತ್ಥ ನೈವಿಧನ ಹುರಂ ನ ಉಭಯಮಂತರೇನ ಏಸೇವಂತು ದುಃಖಸಾತಿ.
ಹೌದು, ಇದು ಬೋಧನೆಯ ಕ್ಲೈಮ್ಯಾಕ್ಸ್.
ಇದರ ಅರ್ಥ, ಆಗ ನೀನು ಬಾಹ್ಯ, ಅದರಿಂದಲ್ಲ, ಅದರಲ್ಲಿಲ್ಲ, ಇಲ್ಲಿಯೂ ಅಲ್ಲ, ಅಲ್ಲಿಯೂ ಅಲ್ಲ, ನಡುವೆಯೂ ಅಲ್ಲ. ಇದೇ ದುಃಖದ ಅಂತ್ಯ. ಇದು ಒಂಥರ ಒಗಟಿನ ಹಾಗೆ ಇದೆ. ನಾನು ನನ್ನ ಅನುಭವದಲ್ಲಿ ಇಲ್ಲ ಅಂದ್ರೆ ಹಾಗಾದ್ರೆ ನಾನು ಎಲ್ಲಿದ್ದೇನೆ?
ಖಂಡಿತ. ಇದೇ ಈ ಬೋಧನೆಯ ಅತ್ಯಂತ ಕ್ರಾಂತಿಕಾರಿ ಭಾಗ. ಒಂದೊಂದಾಗಿ ನೋಡೋಣ.
ಸರಿ.
ಮೊದಲನೇದು ನಾ ತೇನ, ನೀನು ಅದರಿಂದಲ್ಲ.
ನಾ ತೇನ, ನೀನು ಅದರಿಂದಲ್ಲ.
ಇದರರ್ಥ ನೋಡುವ ಅನುಭವಕ್ಕೂ ನಾನು ಅಂತ ನಾವು ಅಂದ್ಕೊಂಡಿರುವ ಅಸ್ತಿತ್ವಕ್ಕೂ ನೇರ ಸಂಬಂಧವಿಲ್ಲ.
ಅಂದ್ರೆ ನಾನು ನೋಡ್ತಿದ್ದೇನೆ ಅನ್ನೋದೇ ಒಂದು ಭ್ರಮೆ ಅಂತನಾ?
ಒಂದು ರೀತಿ ಹೌದು. ಬದಲಾಗಿ ನೋಡುವ ಕ್ರಿಯೆ ನಡೀತಿದೆ ಅಷ್ಟೇ. ಆ ನಾನು ಅನ್ನೋದು ಆಮೇಲೆ ಸೇರಿಸಿದ ಒಂದು ಪದರ.
ಓಕೆ. ಸಾಮಾನ್ಯವಾಗಿ ನಾನು ಅನ್ನೋದು ಅನುಭವದ ಕೇಂದ್ರದಲ್ಲಿರುತ್ತೆ. ನನಗೆ ಇಷ್ಟವಾಯಿತು, ನಾನು ಕೇಳಿದೆ.
ಹೌದು. ಎರಡನೇದು ನಾ ತತ್ಥ, ನೀನು ಅದರಲ್ಲಿಲ್ಲ. ಅಂದ್ರೆ ಆ ಅನುಭವ ನಡೀತಿರುವ ಜಾಗದಲ್ಲೂ ನೀನು ಇಲ್ಲ.
ಜಾಗದಲ್ಲೂ ಇಲ್ಲ.
ಹೌದು. ದೃಶ್ಯ ಕಣ್ಣಿನ ಉದ್ದಿದೆ, ಆದ್ರೆ ನಾನು ಅನ್ನೋದು ಆ ದೃಶ್ಯ ಪ್ರಪಂಚದೊಳಗೆ ಎಲ್ಲೂ ಇಲ್ಲ. ಮೂರನೆಯದು ನೇವಿಧ ನಹುರಂ, ನೀನು ಇಲ್ಲಿಯೂ ಅಲ್ಲ ಅಲ್ಲಿಯೂ ಅಲ್ಲ. ಅಂದ್ರೆ ನಾನು ಅನ್ನೋ ಅಸ್ತಿತ್ವಕ್ಕೆ ಯಾವುದೇ ನಿರ್ದಿಷ್ಟ ಸ್ಥಳ ಅಥವಾ ಸಮಯ ಇಲ್ಲ.
ಇದು ತಲೆ ತಿರುಗುವ ಹಾಗೆ ಮಾಡುತ್ತೆ. ಒಂದು ವೇಳೆ ನಾನು ಅನುಭವದಲ್ಲಿ ಇಲ್ಲ, ಅನುಭವದ ಜಾಗದಲ್ಲೂ ಇಲ್ಲ, ದೇಶಕಾಲದಲ್ಲೂ ಇಲ್ಲ ಅಂದ್ರೆ ಹಾಗಾದ್ರೆ ನಾನು ಅನ್ನೋದು ಬರೀ ಒಂದು ಕಲ್ಪನೆನಾ?
ಅದನ್ನೇ ಈ ಬೋಧನೆ ಹೇಳುತ್ತಿರುವುದು. ನಾನು ಎಂಬುದು ಮನಸ್ಸು ಪ್ರತಿಕ್ಷಣ ಸೃಷ್ಟಿಸುವ ಒಂದು ಕಥೆ, ಒಂದು ಅಭ್ಯಾಸ.
ಆ ಕಥೆ ನಿಂತಾಗ?
ಆ ಕಥೆ ನಿಂತಾಗ ಏಸವಂತೋ ದುಃಖಸ್ಯ, ಅದೇ ದುಃಖದ ಅಂತ್ಯ. ಯಾಕಂದ್ರೆ ದುಃಖ ಪಡೋಕೆ ನಾನು ಅಂತ ಯಾರೂ ಇರೋದಿಲ್ಲ.
ವಾವ್! ಹಾಗಾದ್ರೆ ನಮ್ಮ ಗುರಿ ಅನುಭವವನ್ನ ನಿಲ್ಲಿಸೋದಲ್ಲ, ಬದಲಾಗಿ ಆ ಅನುಭವದ ನಿರೂಪಕನನ್ನ, ಆ ಕಥೆ ಹೇಳೋನನ್ನ ಮೌನಗೊಳಿಸೋದು.
ಅದ್ಭುತವಾಗಿ ಹೇಳಿದ್ರಿ, ಅದೇ ಪಾಯಿಂಟ್. ನಾವು ಮೂರನೇ ಹಂತಕ್ಕೆ ಅಂದ್ರೆ ಶುದ್ಧ ವೀಕ್ಷಣೆಗೆ ತಲುಪಿದಾಗ ಅಲ್ಲಿ ನಿರೂಪಕ ಇರಲ್ಲ.
ಈ ನಿರೂಪಕನ ಕಲ್ಪನೆ, ಈ ನಾನು ಅನ್ನೋದು ನಮ್ಮ ಮನಸ್ಸಿನಲ್ಲಿ ಎಷ್ಟು ಆಳವಾಗಿ ಬೇರೂರಿದೆ ಅಂದ್ರೆ ಅದು ಇಲ್ಲದೆ ಇರೋದನ್ನ ಊಹಿಸ್ಕೊಳ್ಳೋಕು ಕಷ್ಟ. ಸರಿ, ಇದು ತತ್ವಜ್ಞಾನದ ಮಟ್ಟದಲ್ಲಿ ಓಕೆ. ಆದ್ರೆ ನಮ್ಮ ಮೆದುಳಿನ ಮಟ್ಟದಲ್ಲಿ ಏನಾಗತ್ತೆ? ವಿಜ್ಞಾನಕ್ಕೆ ಈ ನಿರೂಪಕ ಸಿಕ್ಕಿದಾನಾ?
ಆ ಆ ಬಹಳ ಒಳ್ಳೆ ಪ್ರಶ್ನೆ. ಆಧುನಿಕ ನರವಿಜ್ಞಾನ ಇದಕ್ಕೆ ಉತ್ತರ ಕೊಡೋಕೆ ಶುರು ಮಾಡಿದೆ.
ಓ ಹೌದಾ?
ನಮ್ಮ ಮೆದುಳಿನಲ್ಲಿ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂತ ಒಂದು ವ್ಯವಸ್ಥೆ ಇದೆ. ಡಿಎಂಎನ್ ಅಂತ ಕರೀತಾರೆ.
ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂದ್ರೆ?
ಯೋಚಿಸಿ, ನೀವು ಏನೂ ಮಾಡದೆ ಸುಮ್ಮನೆ ಕೂತಾಗ ನಿಮ್ಮ ಮನಸ್ಸು ಎಲ್ಲಿರುತ್ತೆ?
ಎಲ್ಲೆಲ್ಲೋ ಹೋಗುತ್ತೆ. ಹಳೆಯ ನೆನಪು, ಮುಂದಿನ ಪ್ಲಾನ್, ನನ್ನ ಬಗ್ಗೆ ಚಿಂತೆ.
ಹೌದು, ಆ ಕೆಲಸವನ್ನು ಮಾಡುವುದೇ ಈ ಡಿಎಂಎನ್. ಇದನ್ನ ನಮ್ಮ ಮೆದುಳಿನ ಆತ್ಮಚರಿತ್ರೆ ಚಾನೆಲ್ ಅಂತ ಕರೀಬಹುದು. ಇದು ನಿರಂತರವಾಗಿ ನಾನು, ನನ್ನದು, ನನಗೆ ಎಂಬ ಕಥೆಯನ್ನು ಹೇಳ್ತಾನೆ ಇರುತ್ತೆ.
ಓಕೆ ಓಕೆ ಈಗ ಲಿಂಕ್ ಸಿಗ್ತಾ ಇದೆ. ಹಾಗಾದ್ರೆ ಈ ಬಾಹ್ಯ ಸುತ್ತದ ಅಭ್ಯಾಸದಿಂದ ಈ ಡಿ ಎಂ ಎನ್ ಮೇಲೆ ಏನಾದ್ರು ಪರಿಣಾಮ ಆಗುತ್ತಾ?
ಕಂಡಷ್ಟೇ ಅನ್ನೋ ಸ್ಥಿತಿಯಲ್ಲಿ, ಅಂದ್ರೆ ವರ್ತಮಾನದಲ್ಲಿದ್ದಾಗ ಈ ಡಿಎಂಎನ್ ಚಟುವಟಿಕೆ ಎಕ್ದಮ್ ಕಡಿಮೆ ಆಗುತ್ತೆ.
ಅಂದ್ರೆ ಆ ಆತ್ಮಚರಿತ್ರೆ ಚಾನೆಲ್ ಮೌನವಾಗತ್ತೆ.
ಹೌದು.
ಸಾವಿರಾರು ವರ್ಷಗಳ ಹಿಂದೆ ಬುದ್ಧ ಹೇಳಿಕೊಟ್ಟ ಒಂದು ಮಾನಸಿಕ ತಂತ್ರ ನಮ್ಮ ಮೆದುಳಿನ ಒಂದು ನೆಟ್ವರ್ಕ್ನೇ ನಿಯಂತ್ರಿಸುತ್ತೆ ಅಂತ ಇವತ್ತಿನ ಎಫ್ ಎಂ ಆರ್ I ಸ್ಕ್ಯಾನ್ಗಳು ತೋರಿಸ್ತಾ ಇವೆ. ಇದು ಇದು ನಿಜಕ್ಕೂ ಆಶ್ಚರ್ಯಕರ.
ಹೌದು, ಆ ನಿರೂಪಕ ಮೌನವಾದಾಗ ಅಹಂಕಾರದ ರಚನೆ ನಿಲ್ಲುತ್ತೆ. ಪ್ರಜ್ಞೆಯು ಒಂದು ವಸ್ತುವಿನೊಂದಿಗೆ ಹುಟ್ಟುತ್ತೆ, ಅಲ್ಲೇ ಕೊನೆಗೊಳ್ಳುತ್ತೆ. ಅದು ಕಥೆಯಾಗಿ ಬೆಳೆಯೋದಿಲ್ಲ. ಆಗ ಅನುಭವದಲ್ಲಿ ನಾನು ಅನ್ನೋದು ಶೂನ್ಯವಾಗುತ್ತೆ.
ಇದನ್ನೇ ಬೌದ್ಧ ಧರ್ಮದಲ್ಲಿ ಶೂನ್ಯತಾ ಅಂತ ಕರೆಯೋದು.
ಹೌದು.
ಸರಿ, ಇದೆಲ್ಲ ಕೇಳೋಕೆ ಅದ್ಭುತವಾಗಿದೆ. ಆದರೆ ದೈನಂದಿನ ಜೀವನದಲ್ಲಿ ಇದರ ಉಪಯೋಗ ಏನು? ಉದಾಹರಣೆಗೆ ದೈಹಿಕ ನೋವಿನ ವಿಷಯವನ್ನೇ ತೆಗೆದುಕೊಳ್ಳೋಣ. ಅಲ್ಲಿ ಈ ತತ್ವ ಹೇಗೆ ಸಹಾಯ ಮಾಡಬಲ್ಲದು?
ಇದು ಅತ್ಯಂತ ಪ್ರಾಯೋಗಿಕವಾದ ಪ್ರಶ್ನೆ. ನೋವನ್ನ ನಾವು ಎರಡು ರೀತಿಯಲ್ಲಿ ಅನುಭವಿಸ್ತೀವಿ. ಒಂದು, ದೇಹದಲ್ಲಿ ಆಗೋ ನಿಜವಾದ ಸಂವೇದನೆ.
ಅದನ್ನ ಮೊದಲ ಬಾಣ ಅಂತಾರಲ್ಲ, ಅದು.
ಹೌದು, ಆದ್ರೆ ನಾವು ಅಲ್ಲಿಗೆ ನಿಲ್ಸಲ್ಲ. ನಾವೇ ನಮ್ಗೆ ಎರಡನೇ ಬಾಣವನ್ನು ಹೊಡೆದುಕೊಳ್ತೀವಿ.
ಅಯ್ಯೋ, ನನ್ಗೆ ಯಾಕೆ ಹೀಗಾಯ್ತು, ಈ ನೋವು ಅಸಹನೀಯವಾಗಿದೆ ಅನ್ನೋ ಕಥೆಗಳೇ ಎರಡನೇ ಬಾಣ ಅಲ್ವಾ?
ನಿಜ, ಆ ಮಾನಸಿಕ ಪ್ರತಿಕ್ರಿಯೆಯೇ ಎರಡನೇ ಬಾಣ. ಮತ್ತು ಈ ಎರಡನೇ ಬಾಣ ಮೊದಲನೇ ಬಾಣಕ್ಕಿಂತ ಹೆಚ್ಚು ನೋವು ಕೊಡುತ್ತೆ. ಬಾಹ್ಯ ಸುತ್ತ ನಮ್ಗೆ ಆ ಎರಡನೇ ಬಾಣವನ್ನು ಹೊಡೆದುಕೊಳ್ಳೋದನ್ನು ನಿಲ್ಲಿಸಲು ಕಲಿಸುತ್ತೆ.
ಅದು ಹೇಗೆ? ಆ ಕ್ಷಣದಲ್ಲಿ ಮನಸ್ಸನ್ನು ಹಿಡಿಯೋದು ಅಷ್ಟು ಸುಲಭವಲ್ವಲ್ಲ.
ಇಲ್ಲಿ ನಮ್ಮ ಆ ನಾಲ್ಕು ಹಂತಗಳ ಚೌಕಟ್ಟು ಸಹಾಯಕ್ಕೆ ಬರುತ್ತೆ. ಮೊಣ್ಕಾಲಿನಲ್ಲಿ ನೋವಿದೆ ಎಂದ್ಕೊಳ್ಳಿ. ಮೊದಲಿಗೆ ಗಮನ ಫೋಕಸ್ ಅಲ್ಲಿ ಹೋಗುತ್ತೆ.
ಸರಿ.
ತಕ್ಷಣ ಮನಸ್ಸು ಅದಕ್ಕೆ ನೋವು ಅಂತ ಲೇಬಲ್ ಅಂಟಿಸುತ್ತೆ. ಇದು ಲಕ್ಷ್ಯ, ಅಟೆನ್ಷನ್. ಇಲ್ಲಿ ಡಿಎಂಎನ್ ಆಕ್ಟಿವೇಟ್ ಆಗಿ ನನ್ನ ನೋವು ಅಂತ ಕಥೆ ಶುರು.
ಇಲ್ಲಿಯೇ ನಾವು ಎರಡನೇ ಬಾಣ ಹೊಡೆದುಕೊಳ್ಳೋದು.
ಹೌದು, ಆದ್ರೆ ತರಬೇತಿ ಪಡೆದ ಮನಸ್ಸು ಏನ್ ಮಾಡುತ್ತೆ ಅಂದ್ರೆ, ಅದು ಲಕ್ಷ್ಯದ ಹಂತದಿಂದ ನೇರವಾಗಿ ವೀಕ್ಷಣೆ, ಅಬ್ಸರ್ವೇಷನ್ ಹಂತಕ್ಕೆ ಜಿಗಿಯುತ್ತೆ.
ಅಂದ್ರೆ ನೋವು ಅಂತ ಲೇಬಲ್ ಮಾಡೋ ಬದಲು
ಆ ಸಂವೇದನೆಯನ್ನು ಹಾಗೆ ಗಮನಿಸುತ್ತೆ. ಅದು ಹೇಗಿದೆ, ಬಿಸಿಯಾಗಿದೆಯಾ, ಚುಚ್ಚು ಅಂತಿದ್ಯಾ, ಮಿಡಿಯುತ್ತಿದ್ಯಾ ಅಂತ ಕುತೂಹಲದಿಂದ ಗಮನಿಸುತ್ತೆ.
ಅದನ್ನ ನನ್ನ ನೋವು ಅಂತ ನೋಡೋ ಬದಲು ದೇಹದಲ್ಲಿ ನಡೀತಿರೋ ಒಂದು ವಿದ್ಯಮಾನ ಅಂತ ಮೂರನೇ ವ್ಯಕ್ತಿಯಾಗಿ ನೋಡೋದು.
ನಿಖರವಾಗಿ. ಹಾಗೆ ನೋಡಿದಾಗ ಆ ಸಂವೇದನೆ ನಿರಂತರವಲ್ಲ, ಅದು ಬದಲಾಗ್ತಿದೆ ಅನ್ನೋ ಅರಿವು ಮೂಡುತ್ತೆ.
ಆ ಅರಿವು ಬಂದಾಗ ಎರಡನೇ ಬಾಣಕ್ಕೆ ಜಾಗವೇ ಇರಲ್ಲ.
ಇರೋದಿಲ್ಲ. ದೈಹಿಕ ಸಂವೇದನೆ ಇರಬಹುದು, ಆದ್ರೆ ಮಾನಸಿಕ ಯಾತನೆ ಇರೋದಿಲ್ಲ. ಇದೇ ರೀತಿ ಯಾರಾದ್ರೂ ನಮ್ಮನ್ನು ಟೀಕಿಸಿದಾಗ್ಲೂ ಅಷ್ಟೇ.
ಇದನ್ನ ಕನ್ನಡಿಯ ಸಾದೃಶ್ಯದಿಂದಲೂ ಹೇಳ್ಬೋದಲ್ವಾ? ತರಬೇತಿ ಪಡೆದ ಮನಸ್ಸು ಒಂದು ಕನ್ನಡಿಯಂತೆ.
ಹೌದು, ಅತ್ಯುತ್ತಮವಾದ ಹೋಲಿಕೆ.
ಅದು ತನ್ನ ಮುಂದೆ ಬಂದಿದ್ದನ್ನ ಪ್ರತಿಬಿಂಬಿಸುತ್ತದೆಯೇ ಹೊರತು ಯಾವುದಕ್ಕೂ ಅಂಟಿಕೊಳ್ಳೋದಿಲ್ಲ. ಪ್ರತಿಬಿಂಬ ಕೆಟ್ಟದಾಗಿದ್ರೆ ಕನ್ನಡಿ ಬೇಜಾರು ಮಾಡ್ಕೊಳ್ಳಲ್ಲ, ಚೆನ್ನಾಗಿದ್ರೆ ಹಿಗ್ಗೋದಿಲ್ಲ.
ಹೌದು, ನಿಮ್ಮ ಮನಸ್ಸು ಅನುಭವಗಳು ನಡೆಯುವ ಜಾಗವಾಗಬೇಕೇ ಹೊರತು ಅನುಭವಗಳ ಕಥೆಯಾಗಬಾರದು.
ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಒಟ್ಟುಗೂಡಿಸೋದಾದ್ರೆ, ಬಾಹ್ಯ ಸತ್ವವು ವಾಸ್ತವವನ್ನು ಇದ್ದ ಹಾಗೆ ಅದರ ಮೇಲೆ ನಮ್ಮ ಕಲ್ಪನೆ, ನಮ್ಮ ಕಥೆಗಳ ಬಣ್ಣವನ್ನ ಬಳಿಯದೆ ನೋಡಲು ಕಲಿಸುವ ಒಂದು ಪ್ರಬಲವಾದ ತಂತ್ರ.
ಹೌದು, ನಮ್ಮ ಪ್ರಜ್ಞೆ ಚಲಿಸುವುದಿಲ್ಲ, ನಮ್ಮ ಅಂಟಿಕೊಳ್ಳುವಿಕೆ, ನಮ್ಮ ಕಲ್ಪನೆಗಳು ಚಲಿಸುತ್ತವೆ.
ಆ ಕಲ್ಪನೆಗಳು ನಿಂತಾಗ ನಾನು ಅನ್ನೋ ಭಾವನೆ ನಿಲ್ಲುತ್ತೆ.
ನೋಡಿದ್ದರಲ್ಲಿ, ಕೇಳಿದ್ದರಲ್ಲಿ ನಾನು ಇಲ್ಲದಿದ್ದಾಗ ಅಲ್ಲಿ ದುಃಖಕ್ಕೆ ಜಾಗವೇ ಇರೋದಿಲ್ಲ. ಅದೇ ಬಿಡುಗಡೆ.
ನಿಜಕ್ಕೂ ಆಶ್ಚರ್ಯದ ವಿಷಯ ಅಂದ್ರೆ, ಮೂಲ ಪಠ್ಯದ ಪ್ರಕಾರ ಬಾಹ್ಯನು ಬುದ್ಧನಿಂದ ಈ ಬೋಧನೆಯನ್ನ ಕೇಳಿದ ತಕ್ಷಣವೇ ಅದನ್ನ ಅಭ್ಯಾಸ ಮಾಡಿ ಜ್ಞಾನೋದಯ ಪಡೆದ. ಇದು ಈ ಮಾರ್ಗದ ಶಕ್ತಿಯನ್ನ ತೋರಿಸುತ್ತೆ.
ಹೌದು, ಇದು ನಾಳೆ ಮಾಡುವ ಅಭ್ಯಾಸವಲ್ಲ, ಈ ಕ್ಷಣದಲ್ಲಿ ಈಗಲೇ ಮಾಡುವ ಅಭ್ಯಾಸ.
ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಯೋಚಿಸಲು ಒಂದು ಅಂತಿಮ ಚಿಂತನೆಯನ್ನ ಬಿಡೋಣವೇ?
ಖಂಡಿತ, ಹೀಗೆ ಯೋಚಿಸಬಹುದು. ನಮ್ಮ ತಲೆಯಲ್ಲಿ ನಿರಂತರವಾಗಿ ಕಥೆಗಳನ್ನು ಹೇಳುತ್ತಾ ನಮ್ಮ ಜೀವನದ ಚಲನಚಿತ್ರಕ್ಕೆ ನಿರೂಪಣೆ ನೀಡುವ ಆ ಧ್ವನಿ, ಆ ನಿರೂಪಕ ಒಂದು ಕ್ಷಣ ಮೌನವಾದರೆ ಏನಾಗಬಹುದು? ನಾವು ನೋಡುವ, ಕೇಳುವ, ಅನುಭವಿಸುವ ವಿಷಯಗಳಲ್ಲಿ ನಾವು ಇಲ್ಲದಿದ್ದಾಗ ಉಳಿಯುವುದಾದರೂ ಏನು? ಈ ಪ್ರಶ್ನೆಯೊಂದಿಗೆ ಈ ಕ್ಷಣದ ಅನುಭವವನ್ನು ಕೇವಲ ಅನುಭವವಾಗಿ ನೋಡಲು ಪ್ರಯತ್ನಿಸಬಹುದು.